ನಮ್ಮ ಅನಿಲ್ ಅಣ್ಣವರು MLC Kolar Chikkaballapura ನೀವರವರು. ಇವರು ನಮ್ಮ ಎಂ ನಾರಾಯಣ ಅವರು ಹೇಳಿದ್ರು, ಲವಕುಶ ಅಂತ ಹೇಳಿದ್ರು. ಆಮೇಲೆ ಇವ್ರು ಹೇಳಿದ್ರು ಜೋಡೆತ್ತುಗಳು ಅಂದರು. ನಾವು ಜೋಡೆತ್ತುಗಳು ಅಲ್ಲ, ಲವಕುಶಗಳು ಅಲ್ಲ. ಯಾವುದೋ ಜನ್ಮದಲ್ಲಿ ನಾವಿಬ್ಬರು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಬೇಕಾಗಿತ್ತು. ಸ್ವಲ್ಪ ಏನು ಹೆಚ್ಚು ಕಮ್ಮಿಯಾಗಿ ಆ ದೇವರು ಬೇರೆ ಬೇರೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ. ಆದರೆ ನಾವಿಬ್ಬರು ಒಂದೇ, ನಾವಿಬ್ಬರು ಒಂದೇ. ರಾಜಕೀಯ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಇರ್ಬೋದು, ಹೆಂಗೆ ಇರ್ಬೋದು, ನಾವಿಬ್ಬರು ಒಂದೇ. ನಾನೇನು ಹೇಳ್ತೀನಿ ಅವ್ರದ್ದು, ಅವ್ರು ಹೇಳ್ತೀನಿ ನಂದು. ಅದಕ್ಕೆ ನಮ್ಮ ಅನಿಲ್ ಅಣ್ಣವ್ರು ಬಂದಿದ್ದ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಜಿಲ್ಲಾಧಿಕಾರಿಗಳು ಅಂದರೆ ಮೇಷ್ಟ್ರು ಅವ್ರು ಮೊದಲು ಟೀಚರ್, ಮೇಷ್ಟ್ರು. ಆಮೇಲೆ ಓದಿ ಜಿಲ್ಲಾಧಿಕಾರಿಗಳಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಬಂದಿದ್ದಾರೆ. ಅಂದರೆ ಒಳ್ಳೆ ಮೇಷ್ಟ್ರಾಗಿರೋದ್ರಿಂದ ಒಳ್ಳೆ ಪಾಠವನ್ನು ಹೇಳ್ತಾರೆ, ಅದೇ ಒಳ್ಳೆ ಮಾಹಿತಿಯನ್ನು ಕೊಡ್ತಾರೆ ಜನಗಳಿಗೆ. ಅವರು ನಮ್ಮ ಎಲ್ಲರೂ ಅನ್ಕೊಳ್ತಾ ಇದ್ದಾರೆ DC
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಅವರು ಸ್ಪೀಚ್ ಮಾಡಿದ್ರು ಅಂತ. ಅವರು ಸ್ಪೀಚ್ ಮಾಡಿಲ್ಲ, ಅವರು ಸಮಾಜಕ್ಕೆ ಮೆಸೇಜ್ ಅನ್ನು ಕೊಟ್ಟರು. ನಾವು ಹೆಂಗೆ ಬದುಕಬೇಕು, ನಮ್ಮ ಜೀವನ ಕಾಲ ಹೆಂಗಿರ್ಬೇಕು, ನಾವು ಹೆಂಗಿರ್ಬೇಕು ಅಂತ ಮೆಸೇಜ್ ಕೊಟ್ಟಿದ್ರು. ಆ ಮೆಸೇಜ್ ಅನ್ನು ಪಾಲನೆ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಅವರು ಸ್ಪೀಚ್ ಎಲ್ಲ ಮಾಡಿದ್ದು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಹೆಂಗೆ ಅಂದ್ರೆ, ಮಾಹಿತಿ ಏನು ಅಂತಂದ್ರೆ, ಇವಾಗ ಸಿದ್ದರಾಮೇಶ್ವರ ಸ್ವಾಮೀಜಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ತಟ್ಟೆನಲ್ಲಿ ಊಟ ಕೊಟ್ಟು ನಮ್ಮ ಮುಂದೆ ಇಡ್ತಾರೆ. ತಿನ್ಬೇಕಾಗಿರುವಂತ ಜವಾಬ್ದಾರಿ ನಮ್ದು. ಕರೆಕ್ಟ್ ಇಲ್ವಾ? ಬಾಯಲ್ಲಿ ಇಡಿದ್ರೆ ಇಡ್ತಾರ? ಇಡೋದಿಲ್ಲ. ಆ ರೀತಿಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅಮ್ಮ ಅವರಾದಂಥ, ನಾನು ಅವ್ರ ಹೆಸರು ಹೇಳೋದಿಲ್ಲ, ಎಲ್ಲಾದ್ರೂ ಬಂದಾಗ ಅವ್ರ ಹತ್ರ ನಮಸ್ಕಾರ ಹಾಕಿ. ಅಮ್ಮ ಅವರು ಇದ್ದಾರೆ, ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಎರಡು ಸಲಿನ MP ನಿಂತಿರೋರು. ಎಲ್ಲ ರಾಜಕಾರಣಿಯಲ್ಲಿ ನಮ್ಗೆ ಹೇಳ್ಬೇಕಂದ್ರೆ, ನಿಮ್ಮ ಸಮಾಜದಲ್ಲಿ ಇವತ್ತು ಹೇಳ್ಬೇಕಂದ್ರೆ ಸೀನಿಯರ್ ಅಂದ್ರೆ ರಾಜಕಾರಣದಲ್ಲಿ ಅವರು ಒಬ್ರು ಇದ್ದಾರೆ. ಅಮ್ಮ ಅವರು ಇದ್ದಾರೆ, ಅವ್ರಿಗೂ ಹೇಳ್ತೀನಿ.